darshan ಗೆ ಮನೆಯಂತೆಯೇ ಇತ್ತು ಬೆಂಗಳೂರಿನ ಪರಪ್ಪನಗ್ರಹಾರ. ಬಳ್ಳಾರಿಯಲ್ಲಿ ಕೇಳಿದ್ದೆಲ್ಲ ಸಿಗ್ತಿಲ್ಲ, ನೇರ ನಿಷ್ಠೂರ ಕಷ್ಟಕರ. ಜೈಲು ಸೇರಿ ನೂರು ದಿನ, ಕಾರಾಗೃಹದಲ್ಲಿ ಶತದಿನ ಪ್ರದರ್ಶನ. ಯಾವಾಗ ಸಿಗುತ್ತೋ ಬೇಲ್, ಚಡಪಡಿಸುತ್ತಿದೆ ದಾಸನ ಮನ. ಇದು ಕರ್ನಾಟಕದ number one film show Cine Adda special hundred days. Darshan ಬಂಧನವಾಗಿ ಬರೋಬ್ಬರಿ ನೂರು ದಿನ. darshan ಸಿನಿಮಾಗಳು ಶತದಿನೋತ್ಸವ ಆಚರಿಸಿದ್ದನ್ನ ನೋಡಿದ್ದೀವಿ, ಕೇಳಿದ್ದೀವಿ. ಆದ್ರೆ ಜೈಲು ವಿಚಾರದಲ್ಲೂ ಶತದಿನ ದಾಟಿದ್ದಾರೆ ದಾಸ. ಜೈಲಿನಲ್ಲಿ ಮೂರುವರೆ ತಿಂಗಳು ಕಳೆದಿರೋ darshan ಇನ್ನೂ ಜಾಮೀನಿಗೆ ಅರ್ಜಿ ಹಾಕೊಂಡಿಲ್ಲ. ಹಾಗಾಗಿ ಮತ್ತಷ್ಟು ದಿನ ಜೈಲು ವಾಸವೇ ಫಿಕ್ಸ್. ಈ ಮಧ್ಯೆ darshan ಎಡವಟ್ಟಿನ ಮೇಲೆ ಎಡವಟ್ಟು ಮಾಡ್ಕೊಳ್ತಿದ್ದಾರೆ. ಇದು ಜಾಮೀನು ವಿಳಂಬಕ್ಕೂ ಕಾರಣ ಆಗಬಹುದು ಅನ್ನೋ ಟೆನ್ಷನ್ ವಕೀಲರದ್ದು. ಹಾಗಾದ್ರೆ ನೂರು ದಿನದಲ್ಲಿ darshan ಜೈಲಿನಲ್ಲಿ ಮಾಡದ್ದೇನು, ಆಗಿದ್ದೇನು? ಜಾಮೀನು ಅರ್ಜಿ ಸಲ್ಲಿಸೋಕೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ? ನೂರು ದಿನದ ಸಂದರ್ಭದಲ್ಲಿ darshan ಗೆ ಲಾಯರ್ ಕಳಿಸಿದ್ದ ಪತ್ರದಲ್ಲಿ ಏನಿತ್ತು? ಈಗ ಬರ್ತಿದೆ ಸಿನಿ ಅಡ್ಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್.
darshan ಗೆ ಮನೆಯಂತೆಯೇ ಇತ್ತು ಬೆಂಗಳೂರಿನ ಪರಪ್ಪನ ಅಗ್ರಹಾರ. ಬಳ್ಳಾರಿಯಲ್ಲಿ ಕೇಳಿದ್ದೆಲ್ಲ ಸಿಕ್ತಿಲ್ಲ, ನೇರ ನಿಷ್ಠುರ ಕಷ್ಟಕರ. ಕಾಲ್ ಶೀಟ್ ವಿಚಾರದಲ್ಲಿ darshan ತೀರಾ ಕಟ್ಟುನಿಟ್ಟಾಗಿದ್ರು. ಒಂದು ಸಿನಿಮಾಗೆ ಅವರು ಕೊಡ್ತಾ ಇದ್ದ ಡೇಟ್ ಕೇವಲ ಎಂಬತ್ತೈದು ದಿನಗಳು ಮಾತ್ರ. ಅಷ್ಟರಲ್ಲಿ ಆ ಸಿನಿಮಾದ ಶೂಟಿಂಗ್ ಮುಗಿಸ್ಕೊಂಡು ಬಿಡಬೇಕು. ಇದು ಮೊದಲಿಂದಲೂ ಅವರು ರೂಢಿಸಿಕೊಂಡು ಬಂದಿದ್ದ ಪದ್ಧತಿ. darshan ಮತ್ತೊಂದು ವಿಚಾರವನ್ನು ಹಂಚಿಕೊಂಡಿದ್ರು. ಒಂದೇ ಜಾಗದಲ್ಲಿ ಅವರು ಹೆಚ್ಚು ಕೂರೋದಿಲ್ಲ, ಕಾಲಿಗೆ ಚಕ್ರ ಕಟ್ಕೊಂಡು ಸದಾ ತಿರುಗ್ತಾ ಇದ್ರು. ಶೂಟಿಂಗ್ ಇಲ್ಲದೆ ಇದ್ರೆ ಸವಾರಿ ಕಾಡಿನತ್ತ ಹೊರಟು ಬಿಡೋದು. ಆದರೆ ಈಗ ಎಲ್ಲವೂ ಉಲ್ಟಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿದ ನಂತರ darshan ಒಂದೇ ಜಾಗದಲ್ಲಿ ಮೂರು ತಿಂಗಳು ಕೂತಿದ್ದಾರೆ. ಜೊತೆಗೆ darshan ಜೈಲು ಸೇರಿ ಇಂದಿಗೆ ನೂರು ದಿನಗಳಾಗಿವೆ. darshan ಹಾಕಿಕೊಂಡ ನಿಯಮ ಯಾವ ರೀತಿಯಲ್ಲಿ ಬ್ರೇಕ್ ಆಗಬೇಕಾಯ್ತು ನೋಡಿ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ darshan ಅರೆಸ್ಟ್ ಆಗದೇ ಇದ್ದಿದ್ರೆ ಇಷ್ಟೊತ್ತಿಗೆ ಡೆವಿಲ್ ಸಿನಿಮಾದ ಶೂಟಿಂಗ್ ಕೊನೆಯ ಹಂತದಲ್ಲಿ ಇರ್ತಾ ಇತ್ತು. ಇದೇ ಸಿನಿಮಾದ ಶೂಟಿಂಗ್ ಆಗಿ ಮೈಸೂರಿಗೆ ತೆರಳಿದ್ದಾಗಲೇ darshan ಅರೆಸ್ಟ್ ಆಗಿದ್ದು. ಕ್ರಿಸ್ಮಸ್ಗೆ ಡೆವಿಲ್ ಸಿನಿಮಾವನ್ನ ತೆರೆಗೆ ತರ್ತೀವಿ ಅಂತ ಪ್ರಾಮಿಸ್ ಮಾಡಿ ಶೂಟಿಂಗ್ ಆರಂಭಿಸಿತ್ತು ಚಿತ್ರತಂಡ.
ಅಂದುಕೊಂಡಿದ್ದೇ ಒಂದು, ಆಗಿದ್ದೇ ಮತ್ತೊಂದು. ಜೂನ್ ಹನ್ನೊಂದರಂದು darshan ಬಂಧನವಾಗುವ ಮೂಲಕ ಮಾಡಿಕೊಂಡ ಪ್ಲಾನ್ ಎಲ್ಲ ಎಡವಟ್ಟು ಮಾಡಿದ್ರು. ಕೇವಲ ಸಿನಿಮಾ ಪ್ಲಾನ್ ಮಾತ್ರವಲ್ಲ, ದರ್ಶನ್ರ ಬದುಕಿನ ಪ್ಲಾನ್ ಕೂಡ ಮೂರಾಬಟ್ಟೆಯಾಗಿದೆ. darshan ಬಂಧನವಾದ ದಿನದಿಂದ ಈವರೆಗೂ ಅವರ ಬದುಕಿನಲ್ಲಿ ಏನೆಲ್ಲ ನಡೆದಿದೆ, ನೂರು ದಿನದ ಸಂದರ್ಭದಲ್ಲಿ ಅವೆಲ್ಲವನ್ನ ರೀಕಾಲ್ ಮಾಡಿಕೊಂಡ್ರೆ ಸಿಗೋದು ಭಯಂಕರ ಸುದ್ದಿಗಳೇ. ಅಭಿಮಾನಿಯೊಬ್ಬನ ಹತ್ಯೆಯ ಹಿಂದೆ darshan ಇದ್ದಾರೆ ಅನ್ನೋದನ್ನೇ ಅರಗಿಸ್ಕೊಳ್ಳೋದಕ್ಕೆ ಅವತ್ತು ಆಗ್ಲಿಲ್ಲ. ಆದರೆ ಈ ಪ್ರಕರಣದಲ್ಲಿ ಪೊಲೀಸರು darshan ಅವರನ್ನ ಎ ಟು ಆರೋಪಿಯನ್ನಾಗಿ ಮಾಡಿ ಶಾಕ್ ನೀಡಿದರು. ತನಿಖೆಯ ವೇಳೆ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಕಲೆ ಹಾಕಿ ಆಘಾತ ಮೂಡಿಸಿದರು. ಬೃಹತ್ ಚಾರ್ಜ್ ಶೀಟ್ ಸಲ್ಲಿಸುವ ಮೂಲಕ ಪ್ರಕರಣಕ್ಕೆ ಮತ್ತೊಂದು ತಿರುವು ನೀಡಿದ್ದಾರೆ. ಇದೆಲ್ಲವೂ ಒಂದು ಕಡೆಯಾದರೆ darshan ಜೈಲಿನಲ್ಲಿ ನಡೆದುಕೊಂಡ ರೀತಿ ಮಾತ್ರ ಕ್ಷಮಿಸಲಾರದ್ದು. ಅವರ ಈ ನಡೆ ಅವರ ಕುಟುಂಬಕ್ಕೆ ಮಾತ್ರವಲ್ಲ, ಅಪಾರ ಫ್ಯಾನ್ಸ್ಗೂ ನೋವನ್ನು ಉಂಟು ಮಾಡಿದೆ. darshan ಬದಲಾಗ್ತಾರೆ ಅಂತ ಕನಸು ಕಂಡಿದ್ದ ಅದೆಷ್ಟೋ ಆಪ್ತರಿಗೆ ಮುಜುಗರ ತಂದಿದೆ. ತನಿಖಾಧಿಕಾರಿಗಳು ಮಾತ್ರ ಸಂಭ್ರಮಿಸ್ತಾ ಇದ್ದಾರೆ. darshan ಮಾಡ್ತಿರೋ ಒಂದೊಂದು ತಪ್ಪು ಕೂಡ ಪೊಲೀಸರಿಗೆ ವರವಾಗ್ತಾ ಇದೆ. ಬಂಧನಕ್ಕೆ ಶತದಿನೋತ್ಸವ. darshan ಬಂಧನವಾಗಿದ್ದು ಜೂನ್ ಹನ್ನೊಂದು. ಹದಿಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿ. ಜೂನ್ ಇಪ್ಪತ್ತೆರಡಕ್ಕೆ ನ್ಯಾಯಾಂಗ ಬಂಧನ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿ ಸಂಖ್ಯೆ ಆರು ಒಂದು ಸೊನ್ನೆ ಆರು. ಮನೆಯೂಟಕ್ಕೆ darshan ಪರದಾಟ. ಅನಾರೋಗ್ಯದ ನೆಪವೊಡ್ಡಿ ಕೆಲವು ಸವಲತ್ತಿಗೆ ಮನವಿ. darshan ಬೇಡಿಕೆಯನ್ನ ಈಡೇರಿಸಿದ ನ್ಯಾಯಾಲಯ. ಆಗಸ್ಟ್ ಇಪ್ಪತ್ತೈದರಂದು ರೌಡಿ ಶೀಟರ್ ಜೊತೆಗಿನ ಫೋಟೋ ರಿಲೀಸ್. ಬಳ್ಳಾರಿ ಜೈಲಿಗೆ darshan ಸ್ಥಳಾಂತರ. ಬಳ್ಳಾರಿ ಜೈಲಿನಲ್ಲೂ ಮುಂದುವರಿದ darshan ಕಿರಿಕ್. darshan ಜೈಲು ಸೇರಿದ ನಂತರ ಅವರ ಆರೋಗ್ಯದ ಬಗ್ಗೆ ಕಳವಳಕಾರಿ ಸುದ್ದಿಗಳು ಆಚೆ ಬಂದವು. darshan ಅವರನ್ನ ಭೇಟಿಯಾಗಲು ಆಪ್ತರು ಸಾಲುಗಟ್ಟಿ ನಿಂತರು.
darshan ಭೇಟಿ ಮಾಡಿ ಬಂದವರು ನಾನಾ ರೀತಿಯ ಕಥೆಗಳನ್ನು ಕಟ್ಟಿದರು. ದರ್ಶನ್ಗೆ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ, ಜೈಲು ಊಟ ಸೇರ್ತಾ ಇಲ್ಲ, ಪಶ್ಚಾತ್ತಾಪದ ಮಾತುಗಳನ್ನು ಆಡ್ತಿದ್ದಾರೆ ಅಂತೆಲ್ಲ ಹಸಿ ಸುಳ್ಳು ಹೇಳಿದ್ರು. darshan ಜೈಲಿನಲ್ಲಿ ಹೇಗಿದ್ದಾರೆ ಅಂತ ಆ ಒಂದು ಫೋಟೋ ಬಣ್ಣ ಬಯಲು ಮಾಡ್ತು. ರೌಡಿ ಶೀಟರ್ ಜೊತೆ ಬಿಂದಾಸಾಗಿ ಜೈಲು ದಿನಗಳನ್ನ darshan ಕಳೀತಾ ಇದ್ರು ಅನ್ನೋ ಸತ್ಯ ಆಚೆ ಬಂತು. ಇದಕ್ಕೆ ಜೈಲಧಿಕಾರಿಗಳ ತಲೆದಂಡ ಕೂಡ ಆಯ್ತು. darshan ಮಾಡಿರೋ ಆ ತಪ್ಪಿಗೆ ಕೊಟ್ಟಿರೋ ಶಿಕ್ಷೆ ಏನ್ ಗೊತ್ತಾ? ಅನಧಿಕೃತವಾಗಿ ಯಾವ ಸವಲತ್ತುಗಳು ಸಿಗದಂತಹ ಬಳ್ಳಾರಿ ಜೈಲಿಗೆ ಶಿಫ್ಟ್. darshan ಈಗ ಬಳ್ಳಾರಿ ಜೈಲಿನಲ್ಲಿ ನರಕ ಅನುಭವಿಸ್ತಾ ಇದ್ದಾರೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ನಂತರ darshan ಅಕ್ಷರಶಃ ಒಂಟಿ ಹಕ್ಕಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಡಿದ್ದ ಎಲ್ಲ ಆಟವನ್ನು ಕಟ್ ಮಾಡಲಾಗಿದೆ. ಯಾವ ಸವಲತ್ತುಗಳನ್ನು ಅವರಿಗೆ ನೀಡ್ತಾ ಇಲ್ಲ. ಒಂದು ಚಪಾತಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ರೂ ಅದೂ ಸಿಗ್ತಿಲ್ಲ. ಒಂದು ಪ್ಲಾಸ್ಟಿಕ್ ಕುರ್ಚಿಗಾಗಿ darshan ಕೋರ್ಟ್ಗೆ ಹೋಗಬೇಕಾಗಿದೆ. ತಮ್ಮ ಕೆಲಸಕ್ಕೆ ಕುತ್ತು ತಂದುಕೊಳ್ಳುವಂಥ ಯಾವುದೇ ಕೆಲಸವನ್ನು ಅಲ್ಲಿನ ಜೈಲಧಿಕಾರಿಗಳು ಮಾಡ್ತಾ ಇಲ್ಲ. ಹಾಗಾಗಿ ದಾಸ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಒದ್ದಾಡ್ತಾ ಇದ್ದಾರೆ. ಸದಾ ಜೈಲಧಿಕಾರಿಗಳ ರಕ್ಷಣೆಯಲ್ಲೇ ಇರಬೇಕಾಗಿದೆ. ಈವರೆಗೂ ಆಪ್ತರ ಭೇಟಿಯನ್ನ ಕೂಡ ಅಧಿಕಾರಿಗಳು ನಿರಾಕರಿಸಿದರು. ಆಪ್ತರ ಭೇಟಿಯನ್ನ ಕೂಡ ಕೋರ್ಟ್ನಲ್ಲಿ ಫೈಟ್ ಮಾಡಿ ಪಡೆದುಕೊಂಡಿದ್ದಾರೆ darshan. ಅಷ್ಟರ ಮಟ್ಟಿಗೆ darshan ಅವರನ್ನ ಬಳ್ಳಾರಿ ಜೈಲಿನಲ್ಲಿ ನೋಡಿಕೊಳ್ಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇನು darshan ಬದಲಾಗಲಿಲ್ಲ. ಬಳ್ಳಾರಿ ಜೈಲಿನಲ್ಲಾದರೂ ಬದಲಾವಣೆ ಕಾಣಬಹುದು ಅನ್ನೋ ನಿರೀಕ್ಷೆ ಎಲ್ಲರದ್ದಾಗಿತ್ತು. ಅದನ್ನು ಹುಸಿಗೊಳಿಸಿದರು darshan. ಮಾಧ್ಯಮಗಳಿಗೆ ನಡುಬೆರಳು ತೋರಿ ತಮ್ಮ ಮನಸ್ಥಿತಿಯನ್ನ ಮತ್ತೆ ಮುನ್ನೆಲೆಗೆ ತಂದರು. ಇದು ಕೂಡ ಭಾರೀ ಚರ್ಚೆಗೆ ಕಾರಣವಾಯಿತು. ಜೈಲಧಿಕಾರಿಗಳ ಕೆಂಗಣ್ಣಿಗೆ ಪಾತ್ರವಾಯಿತು. darshan ಅವರ ಈ ನಡೆ ಸ್ವತಃ ವಕೀಲರಲ್ಲಿ ಕಳವಳ ತಂದಿದೆಯಂತೆ. ಇಂತಹ ವರ್ತನೆ ಜಾಮೀನಿಗೆ ಹಿನ್ನಡೆ ತರಬಹುದು ಅನ್ನೋ ಚರ್ಚೆ ನಡೀತಾ ಇದೆ. ಹಾಗಾಗಿ ವಕೀಲರು ದರ್ಶನ್ಗೆ ಪತ್ರ ಕಳಿಸಿದಾರಂತೆ. ಜೈಲಿನಲ್ಲಿ ಹೇಗಿರಬೇಕು ಅನ್ನೋ ಉಪದೇಶವನ್ನು ಕೂಡ ಮಾಡಿದಾರಂತೆ. ಹೀಗೆ ಎಡವಟ್ಟುಗಳನ್ನ ಮುಂದುವರೆಸಿದ್ರೆ ಇನ್ನೂ ನೂರು ದಿನ ಜೈಲಿನಲ್ಲೇ ಇರಬೇಕಾಗಬಹುದು ಅನ್ನೋ ಎಚ್ಚರಿಕೆಯನ್ನ ನೀಡಿದಾರಂತೆ.
ಜೈಲು ಸೇರಿ ನೂರು ದಿನ, ಕಾರಾಗೃಹದಲ್ಲಿ ಶತದಿನ ಪ್ರದರ್ಶನ, ಯಾವಾಗ ಸಿಗುತ್ತೋ ಬೇಲ್, ಚಡಪಡಿಸುತ್ತಿದೆ ದಾಸನ ಮನ. darshan ಬಂಧನವಾಗಿ ನೂರು ದಿನ ಕಳೆದರೂ ಚಾರ್ಜ್ ಶೀಟ್ ಸಲ್ಲಿಸಿ ಎರಡನೇ ವಾರ ಕಳೀತಾ ಇದ್ರೂ ಇನ್ನೂ ಜಾಮೀನಿಗಾಗಿ darshan ಪರ ವಕೀಲರು ಅರ್ಜಿ ಸಲ್ಲಿಸಿಲ್ಲ. ಚಾರ್ಜ್ ಶೀಟ್ ಸಂಪೂರ್ಣ ಓದಿದ ಮೇಲೆಯೇ ಜಾಮೀನು ಸಲ್ಲಿಸೋದಾಗಿ ಈ ಹಿಂದೆ ಹೇಳಿದರು. ಎರಡು ವಾರಗಳು ಕಳೆದರೂ ಇನ್ನೂ ಜಾಮೀನಿಗೆ ಅರ್ಜಿ ಹಾಕದೇ ಇರೋದು darshan ಗೆ ಟೆನ್ಷನ್ ತಂದಿಟ್ಟಿದೆ. ಚಾರ್ಜ್ ಶೀಟ್ನಲ್ಲಿ ಇರುವ ಸಾಕ್ಷಿಗಳು ಯಾವುವು, ಯಾರೆಲ್ಲ ಸಾಕ್ಷಿಗಳನ್ನು ನುಡಿದಿದ್ದಾರೆ, ಯಾವ ಸಾಕ್ಷಿಗಳು ತಮಗೆ ಮುಳುವಾಗಬಹುದು ಅನ್ನೋ ಎಲ್ಲ ವಿಚಾರವನ್ನ darshan ತಿಳಿದುಕೊಂಡ ನಂತರ ಆತಂಕದಲ್ಲೇ ದಿನಗಳನ್ನು ದೂಡ್ತಾ ಇದ್ದಾರೆ. ಆರೋಪದಿಂದ ಪಾರಾಗುವಂತಹ ಮಾರ್ಗಗಳ ಬಗ್ಗೆಯೂ ಸುದೀರ್ಘವಾಗಿ ಮಾತನಾಡಿದಾರಂತೆ. ನೂರು ದಿನಗಳಲ್ಲಿ darshan ಬಾಳು ಚಂಡಮಾರುತಕ್ಕೆ ಸಿಕ್ಕ ಹಡಗಿನಂತಾಗಿದೆ. ಪರಪ್ಪನ ಅಗ್ರಹಾರ ಜೈಲ್ಗಿಂತ ಬಳ್ಳಾರಿ ಜೈಲಿನಲ್ಲಿ darshan ಸೊರಗಿ ಹೋಗಿದ್ದಾರೆ. ದೇಹ ಇಳಿದಿದೆ, ಮುಖ ಬಾಡಿದೆ, ಉತ್ಸಾಹವನ್ನೇ ಕಳೆದುಕೊಂಡಂತೆ ಕಾಣ್ತಾ ಇದ್ದಾರೆ. darshan ಇನ್ನಷ್ಟು ದಿನ ಅದೇ ಜೈಲಿನಲ್ಲಿ ಇದ್ದರೆ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರಬಹುದು ಅನ್ನೋ ಆತಂಕ ಅವರ ಕುಟುಂಬವನ್ನು ಕಾಡ್ತಾ ಇದೆ. ಹಾಗಾಗಿ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಕೋರ್ಟ್ಗೆ ಮನವಿ ಸಲ್ಲಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ನೂರು ದಿನಗಳು ಅವರನ್ನ ಕಾಡಿವೆ. ಅವರೇ ಮಾಡಿಕೊಂಡಿರೋ ಎಡವಟ್ಟುಗಳು ಮತ್ತಷ್ಟು ಸಂಕಷ್ಟವನ್ನ ತಂದೊಡ್ಡಿವೆ. ಮುಂದಿನ ದಿನಗಳು ಇನ್ನೂ ಹೇಗೆಲ್ಲ ಇರಲಿವೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sharanu Hulluru, entertainment bureau, Public T V.